ಹಾಯ್ ಎಲ್ಲ ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಕೆ ಎಫ್ I insider. ನಾನು ನಾಗಭರಣ್ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ ನಾರಾಯಣ ನಾರಾಯಣ ಅಂತ ಒಂದು ಸಿನಿಮಾ ತಂಡ ಇದೆ, ಬನ್ನಿ ಮಾತಾಡಿಸೋಣ. ಹಾಯ್ ಸರ್, ನಮಸ್ತೆ ಎಲ್ಲರಿಗೂ.
ನಮಸ್ತೆ ಸರ್.
ಸರ್, ಒಂದೇ ಒಂದು ಟ್ರೈಲರ್ ನೋಡಾದ್ಮೇಲೆ ಅನ್ನಿಸ್ತು, ಅಲ್ಲಿ ಹೋಗಿ ಟ್ರೈಲರ್ ನೋಡ್ಕೊಂಬಂದು ಎರಡು ಸತಿ. ಟ್ರೈಲರ್ ನೋಡಾದ್ಮೇಲೆ ಬಂದು ಈ ಪೋಸ್ಟರ್ ನೋಡಿದೆ, ಈ ಪೋಸ್ಟ್ರಲ್ಲಿ ಇದೆಯಲ್ಲ what is the confusion ಅಂತ, ಹಾಗೆ ನನಗೂ ಕನ್ಫ್ಯೂಷನ್ ಆಯಿತು. ನಿಮ್ಗೆ ಹೇಗೆ ಅನ್ನಿಸ್ತು ಸರ್ ನಿಮ್ಮ ಟ್ರೈಲರ್ನೇ ನೀವು ನೋಡಿದಾಗ?
ನಮ್ಮ ಟ್ರೈಲರ್ ನೋಡಿದಾಗ ನಮಗೆ ಕನ್ಕ್ಲೂಷನ್ ಇದೆ, ಬಟ್ ಸಿನಿಮಾ ಶೂಟ್ ಮಾಡೋ ಸ್ಟಾರ್ಟ್ ಮಾಡಿದಾಗಿಂದ ಎಂಡ್ ಮಾಡೋವರೆಗೂ ತುಂಬಾ ಕನ್ಫ್ಯೂಷನಲ್ಲೇ ಮಾಡಿದ್ವಿ ನಾವು. ಬಟ್ ಈಗ ಕನ್ಕ್ಲೂಷನ್ ಇದೆ. ಆ ಕನ್ಕ್ಲೂಷನ್ ತಿಳಿಬೇಕು ಅಂದರೆ ಎಲ್ಲರೂ ಬಂದು ಸಿನಿಮಾ ನೋಡಬೇಕು.
ಸರ್, ಟ್ರೈಲರಲ್ಲಿ ಏನೋ ಕನ್ಫ್ಯೂಷನ್ ಇಟ್ಟಿದೆ, ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ ಟ್ರೈಲರ್ ನೋಡಿ.
ಇಲ್ಲ, ನಾನು ಕೇಳಿದ್ರೆ ಅದು ಕನ್ಫ್ಯೂಷನ್ ಅಲ್ಲ, ಹುಳ ಅಂತೀನಿ. ಅದನ್ನು ಒಂದು ಹುಳ ಬಿಟ್ಟಿದ್ದೀವಿ, ಅದೇನು ಆ ಹುಳನ ತೆಗ್ಕೊಳ್ಳೋಕೆ ನೀವು ಸಿನಿಮಾ ನೋಡೋಕೆ ಬರಬೇಕು. ಥಿಯೇಟ್ರಿಗೆ ಬಂದು ಥಿಯೇಟ್ರಿಗೆ ಬಂದರೆ ಹುಳ ಹೋಗುತ್ತೆ. ಸೊ
ಸೊ ನೀವು ಟ್ರೈಲರ್ ರೆಸ್ಪಾನ್ಸ್ ಎಲ್ಲ ಹೆಂಗೆ ಬಂತು? ಟ್ರೈಲರ್ ಬಗ್ಗೆ ಹೇಳಿದ್ರೆ
ತುಂಬ ಚೆನ್ನಾಗಿದೆ ರೆಸ್ಪಾನ್ಸ್. ನೀವು ಹೇಳ್ದಂಗೆ ಒಂದಷ್ಟು ಜನ ಕನ್ಫ್ಯೂಷನ್ ಆಗಿದ್ದಾರೆ, ಕೆಲವರು ಕನ್ಕ್ಲೂಷನ್ ಕಾಯ್ತಾ ಇದ್ದಾರೆ, ಕೆಲವರು ಕ್ಲಾರಿಟಿ ಕಾಯ್ತಾ ಇದ್ದಾರೆ. ಸೊ ಇಪ್ಪತ್ತೊಂದು ಸಿನಿಮಾ ಬಿಡುಗಡೆ ಆಗ್ತಾ ಇರೋದ್ರಿಂದ ನಾವು ಎಲ್ಲ ಎಲ್ರಿಗೂ ಆ ಕ್ಲಾರಿಟಿ ಸಿಗುತ್ತಾ ಅಂತ ಕಾಯ್ತಾ ಇದ್ದೀವಿ.
ಸೇಮ್ ಸರ್, ಕನ್ಫ್ಯೂಸನ್ ಅಂತ ಇದೆಯಲ್ಲ, ಅದಕ್ಕೋಸ್ಕರ ಆದರೂ ಏನು ಮಾಡಿದಾರೆ ಅಂತ ಗೊತ್ತಾಗುತ್ತಲ್ವ ನಮ್ಮ ಟ್ರೈಲರ್ ನೋಡಿದಾಗ. ಕಂಟೆಂಟ್ ಏನಿದೆಯಲ್ವ, ನಮ್ಮ ಸಿನಿಮಾಗೆ ಬಂದರೆ ಖಂಡಿತವಾಗೂ ಅವರಿಗೆ ಕ್ಲಾರಿಟಿ ಸಿಕ್ಕೇ ಸಿಗುತ್ತೆ ನಮ್ಮ ಚಿತ್ರ ನೋಡಿ.
ಸರ್, ಇಲ್ಲಿ ಬೆಣ್ಣೆ ಕೃಷ್ಣ, ಕಳ್ಳ ಕೃಷ್ಣ ಅಂತ ಹೇಳಿ ಕೆಳಗಡೆ ಕಳ್ಳರು ಬೇರೆ ನಿಲ್ಸಿದ್ದೀರಾ, ಏನಿದು? ಇದ್ರ ಬಗ್ಗೆ ಏನಾದ್ರು ರಿವೀಲ್ ಮಾಡ್ಬೋದಾ ಏನು?
ಬೇಸಿಕಲಿ ಆ ನಾಲ್ಕು ಜನ ಬಂದ್ಬಿಟ್ಟು ಸಿನಿಮಾದಲ್ಲಿ ಕಳ್ಳರಲ್ಲ.
ಅದೇ ಕಳ್ಳ ಪೋಸ್ಟ್ ಹಾಕಿ.
ಹಾಂ, ಅದೇನಕ್ಕೆ ಹಾಕಿದ್ದಾರೆ ಅನ್ನೋದು ಸಿನಿಮಾ ನೋಡಿದ್ಮೇಲೆ ಗೊತ್ತಾಗುತ್ತೆ. ಆ್ಯಂಡ್ ಪೋಸ್ಟರ್ ನೋಡೋ ನೋಡಿದಾಗಲೇ ಗೊತ್ತಾಗುತ್ತೆ, ಒಬ್ಬೊಬ್ಬರು ಒಂದೊಂದು ಕದ್ದು ಜೈಲ್ಗೆ ಹೋಗೋ ಒಂದು ಸಿಚುವೇಶನ್ ಬರುತ್ತೆ.
ಉಂಡಿ ಕಳ್ಳ, ಆರತಿ ಕಳ್ಳ,
ಹೌದು
ಹ್ಞೂ
ಅಲ್ಲ ಡಿಫ್ ಡಿಫ್ರೆಂಟ್ ಆಗಿತ್ತು ಸರ್.
ಹ್ಞೂ
ದೀಪ ಕಳ್ಳ, ಗಂಟೆ ಕಳ್ಳ, ಎಲ್ಲ ದೇವಸ್ಥಾನದಲ್ಲೇ ಕದ್ಬಿಟ್ಟಿದ್ದೀರಲ್ಲ ಸರ್.
ಹೌದು, ಅವಾಗಲೇ ಹೈಲೈಟ್ ಆಗೋದು, ದೇವ್ರಿಗೆ ಹತ್ರ ಆಗೋಕ್ಕಾಗೋದು.
ಬಟ್ ಬಟ್ ಇವರೆಲ್ಲರೂ ಒಂದು ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ.
ಹಾಂ, ಪೊಲೀಸ್ ನೀವೇನೆ?
ಆ ಪೊಲೀಸ್ ನಾನೇ. ಸೊ ಈ what is this confusion ಶುರು ಆಗೋದೇ ನನಗೆ. ಅಂದರೆ ಇವರೆಲ್ಲ ಕಳ್ಳರಲ್ಲ, ಸೊ ಇವ್ರು ಯಾರು, ಇವ್ರ ಕತೆ ಏನು ಅಂತ ಕೇಳೋದೇ ಇಡೀ ಸಿನಿಮಾ.
ಹಾಂ ಹಾಂ
ಸೊ ಸಿನಿಮಾ ಇವರು ನಾಲ್ಕು ಜನ ಕಳ್ಳರಾಗಿ ಶುರು ಆಗುತ್ತೆ, ಕೊನೆಗೆ ಒಬ್ಬ ಕಳ್ಳ ಕೃಷ್ಣನಿಂದ ಎಂಡಾಗುತ್ತೆ.
ಸರ್, ಇದು ಯಾವ ಜಾನರ್ ಅಂತ? ಫನ್ ಇರುತ್ತಾ ಇಲ್ಲ ಏನು ಜಾನರು?
ಹಾಂ,
ಕಾಮಿಡಿ ಜಾನರ್ ಏನಾ full movie?
ಇಲ್ಲ, serious subject, but throughout comical ಹೇಳ್ತಾ, ಜನರನ್ನ ರಂಜಿಸ್ತಾ, ಒಂದು ಲಾಸ್ಟಿಗೆ ಒಂದು ಸನ್ ಒಂದು ಸಂದೇಶ ತಗೊಂಡು ಹೋಗ್ತಾರೆ.
ಹ್ಞೂ, comedy.
ಹಾಗೆ ಆ ಸಂದೇಶ ನಾವು ಕೊಟ್ಟಿರೋದಲ್ಲ, ಕೃಷ್ಣ ಹೇಳಿರೋದನ್ನು ಅದನ್ನೇ ಮತ್ತೆ ನಾವು ಹೇಳ್ತಾ ಇದೀವಿ. ಈಗ ಎಷ್ಟು ಈಗಿನ ಜನರಿಗೆ ಎಷ್ಟು ರಿಲೆವೆಂಟ್ ಇದೆ, ಎಷ್ಟು ತಗೋತಾರೆ, ಎಷ್ಟು ತಗೊಳ್ಳಲ್ಲ, ರಿಲೆವೆಂಟ್ ಇದೆನಾ ಇಲ್ಲ. ಆ್ಯಕ್ಚುಲಿ ರಿಲೆವೆಂಟ್ ಇದೆ, ಬಟ್ ನಾವು ಅದನ್ನು ರಿಲೆವೆಂಟ್ ಮಾಡ್ಕೋತಾ ಇದೀವಿ ಇಲ್ಲ, ಈ ಥರದ್ದು ಒಂದು ಕನ್ಫ್ಯೂಷನ್ನ ಕ್ಲಾರಿಟಿ ಕೊಟ್ಟಿದ್ದಾರೆ.
ಸರ್, ಏನಿದೆ ಡ್ರಾಮಾ ಮಾಡೋ ಕೃಷ್ಣನ ನಿಜವಾದ ಕೃಷ್ಣನ?
ಈ ಸಿನಿಮಾದಲ್ಲಿ?
ಹಾಂ.
ಯಾಕಂದ್ರೆ ಡ್ರಾಮಾ ಮಾಡ್ತಿರ್ತಾರೆ, ಹಂಗೆ ಇನ್ನೂ ಕೃಷ್ಣನು ಬರ್ತಾರೆ.
ಓ,
ಟ್ರೈಲರ್ ನೋಡಿದಾಗ
ನಿಮ್ಗೇನು ಅನ್ನಿಸ್ತು?
ಹಾಂ
ನಿಮ್ ನಿಮ್ಗೇನು ಅನ್ನಿಸ್ತು ಫಸ್ಟು?
ನಂಗೆ ಡ್ರಾಮಾ ಮಾಡೋ ಕೃಷ್ಣ ಅನಿಸ್ತು.
ಓಕೆ,
ಒರಿಜಿನಲ್ ಕೃಷ್ಣ ಅನ್ನಿಸ್ತಾ ಇಲ್ವಾ?
ಒರಿಜಿನಲ್ ಕೃಷ್ಣ ಗೊತ್ತಿಲ್ಲ, ಅದು ತೋರಿಸ್ತಾ ಇರ್ತಾರಲ್ಲ, ಡ್ರಾಮಾ ಮಾಡ್ತಿರ್ತಾರೆ ಒಂದ್ ಕಡೆಯಲ್ಲಿ, ಇಂಟ್ರೊಡಕ್ಷನ್ ಮಾಡಿಸ್ತಿರ್ತಾರೆ.
ಹಾಂ, ಸೂಪರ್ ಸರ್. ನಾವು ಅಂತೂ ಸಕ್ಸಸ್ ಸಕ್ಸಸ್ ಆಗಿದೆ.
ಚೆನ್ನಾಗಿ
ಒಳ್ಳೆ ಟ್ರೈಲರ್ ಕಟ್ಟಿದೆ. ಒಳ್ಳೆ ಅಂದರೆ ಸಾಕು, ಈಗ ಈ ಕನ್ಫ್ಯೂಷನ್ ಇರಲಿ.
ಅಂದ್ರೆ ಇವಾಗ ಒರಿಜಿನಲ್ ಕಲಿಯುಗಕ್ಕಂತ ಈಗ ಬರಕ್ಕಾಗಲ್ಲ, ಕಲಿಯುಗದ ಕತೆ, ಅದಕ್ಕೆ ಡ್ರಾಮಾ ಮಾಡ್ತಿರೋದು ಏನೋ ಆ ಥರ ಏನಾದ್ರು ಮಾಡಿದೀರಾ ಕಾಮಿಡಿ?
ಕರೆಕ್ಟ್.
ಇಲ್ಲ,
ನಾವು ಯಾಕೆ ಅದೇ ವರ್ಷ ಬರೋಕ್ಕಾಗಲ್ಲ, ಬಟ್ ಅದೇ ಕತೆ ಹೇಳಿರ್ಬಾರ್ದು, ಬರ್ಸಿರ್ಬೋದು. ಬಂದರೆ ಹೆಂಗಿರುತ್ತೆ, ಬಂದರೆ ಹೆಂಗಿರುತ್ತೆ ಅನ್ನೋದು ಒಂದು ಕ್ವಶನ್, ಒಂದು ಥಾಟ್, ಅದು ಒಂದು ಥಾಟ್ ಇಟ್ಕೊಂಡು ಮಾಡಿರ್ಬೋದಲ್ಲ ಅಂತಲ್ಲ.
ಕ್ಲಾರಿಟಿ ಕೊಡ್ಬೇಕಂದ್ರೆ ಕಣ್
ನಾ ಹೇಳ್ತಾ ಇಲ್ಲ, ಜಸ್ಟ್ ಒಂದು.
ನೋಡಿ, ಈಗಾಗಲೇ ಈಗಲೇ ನಾಲ್ಕೈದು ಕನ್ಫ್ಯೂಷನ್ ಕ್ರಿಯೇಟ್ ಆಯಿತು.
ಹಾಂ,
ಇವರು ಅದೇ ಅದೇ ಇವ್ರು ಕಳ್ಳರಲ್ಲ ಅನ್ನೋದೊಂದು ಕನ್ಫ್ಯೂಷನು, ಕೃಷ್ಣ ಒರಿಜಿನಲ್ ಅಲ್ವಾ
ಅದಕ್ಕೆ ಸರ್ ನಾನು ಹೇಳಿದ್ದು ಟ್ರೈಲರ್ ನೋಡಿದಾಗ.
ಇನ್ನೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ.
ಅನ್ನೋದು ಕನ್ಫ್ಯೂಷನು.
ಡ್ರಾಮಾ ಕೃಷ್ಣ ಅಂತೂ ಅಲ್ಲ, ಅ- ಅಲ್ವೇ ಅಲ್ಲ.
ಅಲ್ಲ,
ಸೊ ಸಿನಿಮಾ ನೋಡಿದಾಗ ನಿಮಗೆ ಕ್ಲಾರಿಟಿ ಇನ್ನೂ ಚೆನ್ನಾಗಿ ಸಿಗುತ್ತೆ, ಚೆನ್ನಾಗಿ ಕನ್ವೆ ಆಗುತ್ತೆ ಕೂಡ.
ಸೊ ಸಿನಿಮಾ ಎಲ್ಲೆಲ್ಲ ಶೂಟ್ ಮಾಡೋದು?
ಸಿನಿಮಾ ಶೂಟಿಂಗ್ ಬಂದ್ಬಿಟ್ಟು ಕನಕಪುರದಲ್ಲಿ ಒಂದು ಎಪ್ಪತ್ತು ಪರ್ಸೆಂಟ್ ಕನಕಪುರದಲ್ಲೇ ಮಾಡಿದೆ. ಅದಾದಮೇಲೆ ಬೆಂಗಳೂರು, ನೆಕ್ಸ್ಟು ಚಿತ್ರದುರ್ಗ ಹತ್ರ ಹಿರಿಯೂರಲ್ಲಿ ಮಾಡಿದೆ.
ಹ್ಮ್.
ಸಂಪೂರ್ಣವಾಗಿ ಇದು ಹಳ್ಳಿಯಲ್ಲೇ ಮಾಡಿರುವಂಥ ಚಿತ್ರ.
ಸೊ ನಿಮ್ ನೀವು ಪಾತ್ರ ಯಾವ ಪಾತ್ರ ಮಾಡಿದ್ದೀರಾ? ನಿಮ್ಮ ಪಾತ್ರದ ಹೈಲೈಟ್ಸ್ ಅಂದ್ರೆ ಏನು ಹೇಳ್ಬೋದು?
ನನ್ನ ಪಾತ್ರದ ಆ್ಯಕ್ಚುಲಿ ನನ್ನ ಇದರಲ್ಲಿ ನನ್ನ ಪಾತ್ರ ಲಾಯರ್.
ಹ್ಮ್.
ಹಂಗಂತ ನಾನು ಲಾ ಓದ್ಕೊಂಡು ಮಾಡಿದ್ದೀನ ಇಲ್ಲ.
ಹಾಂ, ನೀವು ಲಾಯರ್ ಓದಿಲ್ಲ ಗೊತ್ತು.
ಸೊ ಬೇಸಿಕಲಿ ನನ್ನ ಪಾತ್ರ ಹೇಳೋಕ್ಕಿಂತ ಮುಂಚೆ ನಾನು ಈ ಈ ಊರ ಬಗ್ಗೆ ಹೇಳಬೇಕು.
ಹಾಂ.
ಈ ಊರಲ್ಲಿ ಹೆಂಗಿದೆ ಅಂದರೆ, ಈ ಊರಲ್ಲಿ ಆ ಊರಿನ ಯುವಕರು, ಆಮೇಲೆ ಆ ಊರಿನ ಮುಖ್ಯಸ್ಥರೆಲ್ಲ ಸೇರಿಕೊಂಡು ಈ ಊರಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಕಟ್ಟಿದ್ದಾರೆ.
ಹ್ಞೂ
ಸೊ ಏನೇ ಕಳ್ಳತನ ಆಗಲಿ, ಏನೇ ಸ್ಟೇಷನಿಗೆ ಬರೋ ವಿಚಾರಗಳೆಲ್ಲ ಅಲ್ಲಿ ಬರ್ತವೆ, ಅಲ್ಲಿ ಬಂದು ಅವ್ರು ಸಾಲ್ವ್ ಮಾಡ್ತಾರೆ.
ಹ್ಞೂ
ಈ ಊರಲ್ಲಿ ಒಬ್ಬ ಲಾಯರ್ ಇದ್ದಾನೆ.
ಹ್ಞೂ
ಸೊ ಅವನು ಎಲ್ಲ ಕೇಸ್ನ ವಾದ ಮಾಡ್ತಾನೆ. ಈ ಥರದ ಒಂದು ಊರಲ್ಲಿ ಈ ಥರದ್ದು ಒಂದು ಕಟ್ಕೊಂಡಿರೋದ್ರಲ್ಲಿ ನಾನು ಒಬ್ಬ ಲಾಯರ್.
ಹ್ಞೂ ಹ್ಞೂ ನೀವು ಒಳ್ಳೆ ಲಾಯರ ಕೆಟ್ಟ ಲಾಯರ
ಸೊ ಅಂದರೆ ಅಗೇನ್ ನಾನು ಒಳ್ಳೆಯವ್ರು ಒಳ್ಳೆಯವನು, ಕೆಟ್ಟರು ಕೆಟ್ಟನು, ಹಂಗೆ ಬೈ ನೇಚರ್ ಹಂಗೆ ನಾನು ಜೀವಿಸ್ಬಿಟ್ಟಿದ್ದೇನೆ ಹಂಗೆ ಇದರಲ್ಲಿ.
ಸಿನಿಮಾದಲ್ಲಿ?
ಇಲ್ಲ, ಹಂಗೇನಿಲ್ಲ, ಒಳ್ಳೆಯವನು, ಒಳ್ಳೆ ಲಾಯರೇ.
ಒಳ್ಳೆ ಲಾಯರು ಮೂವಿಲಿ. ಹಾಂ
ಬಟ್ ಅದೇ ಅಗೇನ್ ಹೆಂಗಂದ್ರೆ ಈಗ ಲಾಯರ್ ಅಂದ ತಕ್ಷಣ ಇಬ್ರು ಇರ್ತಾರಲ್ವಾ, ಇವನು ಒಳ್ಳೆಯವನಿದ್ರೆ ಇವನಿಗೆ ಕೆಟ್ಟವನಾಗಿರ್ತೀನಲ್ವ ಹಂಗೆ.
ಹಾಂ, ಕೆಟ್ಟವನು. ಹಾಂ
ಬಟ್ ಹಾಂ, ಒಂಥರ ಒಳ್ಳೆ ಲಾಯರೇ.
ಹಾಂ
ಆ್ಯಂಡ್ ನಂದು ಒಂದು ಪರ್ಸ್ನಲ್ ಕತೆ ಇರುತ್ತೆ ಇದರಲ್ಲಿ.
ಹಾಂ
ಲಾಯರ್ಗೂ ಒಂದು ಅದರಲ್ಲಿ ಒಂದು ಲವ್ ಸ್ಟೋರಿ ಇದೆ, ಚೆನ್ನಾಗಿದೆ.
ಹ್ಞೂ
ಫೀಸು ಕಡಿಮೆ ತಗೋತಾರೆ, ಕೇಸಸ್ ಫೀಸೆಲ್ಲ ನಮ್ಮೆಲ್ಲ ಊರಲ್ಲಿ ಇದು ಮಾಡಿದ್ದಾರೆ.
ಹಾಂ. ಸರ್ ನಿಮ್ಮದು?
ನಂದು ಒಬ್ಬ ಅಡುಗೆ ಭಟ್ನ ಕ್ಯಾರೆಕ್ಟರ್.
ಹಾಂ,
ಒಳ್ಳೆಯವರು ಕೆಟ್ಟವರು ಅನ್ನೋದನ್ನ ನೋಡದೆ ಎಲ್ರಿಗೂ ಒಂದೇ ಥರ ಊಟ ಹಾಕುವಂಥ ಒಳ್ಳೆ ಭಟ್ಟ.
ಊಟ. ಹ್ಞೂ ಹ್ಞೂ ಅದ್ರಲ್ಲಿ ಕೇಳೋಕ್ಕೆ ಆಗಲ್ಲ ಬಿಡಿ ಸರ್ ಕ್ವಶನ್ನು, ಒಳ್ಳೆ ಬಟ್ಟನ ಕೆಟ್ಟ ಬಟ್ಟನ ಅಂತ.
ಇಲ್ಲ, ಬಟ್ ಕೇಳ್ಬೇಕು, ಇದ್ರಲ್ಲಿ ಒಬ್ಬ ಹೀರೋಯಿನ್ ಇರ್ತಾರೆ, ಅವಳಿಗೆ ಜಾಸ್ತಿನೇ ಬಡಿಸ್ತಾನೆ.
ಹಾಂ, ಅದು ಸರ್ ಅದು ಒಳ್ಳೆ ಬಟ್ಟ ಕೆಟ್ಟ ಬಟ್ಟ ಅಲ್ಲ, ಕಳ್ಳ ಬಟ್ಟ ಅಂತ ಅನ್ಬೋದು,
ಹಾಂ ಹಾಂ,
ಕಿಲಾಡಿ ಅಂತ ಏನೋ ಹೇಳ್ಬೋದು.
ಕಿಲಾಡಿ ಭಟ್ಟ ಕರೆಕ್ಟ್.
ಹಾಂ.
ಸೊ ಅಡುಗೆ ಭಟ್ನ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಆ, ಮೂಡಿ ಬಂದಿದೆ.
ಹ್ಞೂ
ಆ್ಯಂಡ್ ಮಹಾಭಾರತ ತತ್ವಗಳ ಮೇಲೆ ಕಥೆಯಲ್ಲಿ ಈ ಭಟ್ಟನ್ಗೆ ಏನೇನು ಏಟ್ ಆಗುತ್ತೆ ಅನ್ನೋದು ನಾವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ನೀವು ಈಗ ಸ್ಪೆಕ್ಸ್ ಹಾಕೊಂಬಂದಿರೋದು ನೋಡಿದ್ರೆ ಗೊತ್ತಾಗುತ್ತೆ ನೀವು ಅವ್ರು ಹೇಳಿದ್ದು ಕರೆಕ್ಟ್ ಅಂತ.
ಲೈಟ್ಗಳೆಲ್ಲ ಹಾಕ್ಬಿಟ್ಟಿದ್ದಾರೆ, ಕಣ್ಣು ಕಾಣ್ತಿದೆ.
ಅಯ್ಯೋ ಸರ್, ನಿಮ್ದು ಹೇಳಿ ಸರ್, ಪೊಲೀಸ್ ಕ್ಯಾರೆಕ್ಟರು.
ನಂದು ಪೊಲೀಸ್ ಪಾತ್ರ.
ಹೌದು.
ಈ ಸಣ್ಣ ಊರಲ್ಲಿ ಒಂದೊಂದು ಪೊಲೀಸ್ ಸ್ಟೇಷನ್ ಇದೆ.
ಹ್ಞೂ
ಸೊ ಈ ನಾಲ್ಕು ಜನ ಕಳ್ಳರು ಬಂದು ಇವನ ಹತ್ರ ತಗ್ಲಾಕೋತಾರೆ.
ಹ್ಞೂ
ಸೊ ಅವ್ರದ್ದೆಲ್ಲರದು ಒಂದೊಂದು ಕತೆಗಳಿದೆ. ಇವರೆಲ್ಲ ಕೂತಿರೋರೆಲ್ಲ ಈ ಕಳ್ಳಾಟಗಳ ಬಗ್ಗೆ ಮಾತಾಡ್ತಾ ಇದಾರಲ್ಲ, ಅವರು ಹಂಪ ಅವರು ರೋಮಿಯೋ ಜೂಲಿಯೆಟ್ದು ಒಂದು ಲವ್ ಟ್ರ್ಯಾಕ್ ಇದೆ ಅವ್ರದ್ದು, ಇವ್ರದ್ದು ಒಂದು ಲವ್ ಟ್ರ್ಯಾಕ್ ಇದೆ, ಇವ್ರದ್ದು ಒಂದು ಇನ್ನೊಂದು ಸಣ್ಣ ಸ್ಟೇಷನ್ ಸೆಟ್ ಮಾಡ್ಕೊಂಡು ಅವ್ರದ್ದು ಒಂದು ಲವ್ ಟ್ರ್ಯಾಕ್ ಇದೆ.
ಹ್ಞೂ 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 ಹ್ಞೂ
ಸೊ ಇವರೆಲ್ರಿಗೂ ಒಂದೊಂದು ಲವ್ ಸ್ಟೋರಿ ಇದೆ.
ಹ್ಞೂ ಹ್ಞೂ
ಇದೆಲ್ಲದಕ್ಕೂ ಮೀರಿದ್ದು ಇವೊಂದು ಪೊಲೀಸ್ದು ಒಂದು ಲವ್ ಸ್ಟೋರಿ ಇದೆ.
ಹ್ಞೂ
ಸೊ ಅವನಲ್ಲಿ ಸ್ಟೇಷನ್ನಲ್ಲೇ ಒಂದು ಟೈಪಿಸ್ಟ್ ಹುಡುಗಿನ ಹೆಂಗೆ ಪಟಾಯಿಸ್ಕೊಂಡು ಅವನು ಹೆಂಗೆ ಲವ್ ಮಾಡ್ದ ಅಂತ ಹೇಳ್ತಾನೆ. ಸೊ ತುಂಬ ವೆರಿ ಫನ್ ಕಾನ್ವರ್ಸೇಷನ್ ಇರೋ ಒಂದು ಕ್ಯಾರೆಕ್ಟರ್ ಇದು.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಬಂದಿದೆ ಈ ಪೊಲೀಸ್ ಕ್ಯಾರೆಕ್ಟರ್.
ಹ್ಞೂ
ಒಂಥರ ಸಿನಿಮಾದ ನರೇಟರ್ ಇದ್ದಂಗೆ ಅದು.
ಹ್ಞೂ
ಪೂರ್ತಿ ಕಥೆಯನ್ನು ನರೇಟ್ ಮಾಡ್ತಾ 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 ಕೊನೆಗೆ ಅದನ್ನು ಒಂದು ಸೆಕೆಂಡ್ ಹಾಫ್ ಅಷ್ಟೊತ್ತಿಗೆ ಅದನ್ನು ಪೂರ್ತಿಯಾಗಿ ಓಪನ್ ಅಪ್ ಆಗುತ್ತೆ ಅದು ಕತೆ. ಸೊ ಆ ಥರದೊಂದು ಪಾತ್ರ, ಪೊಲೀಸ್ ಪಾತ್ರ.
ಹ್ಞೂ ಸೊ ನಿಮ್ಮದು?
ನಾನು ನಾರಾಯಣಪುರ ಅಂತ ಊರಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಇರುತ್ತೆ.
ಹ್ಞೂ ಹ್ಞೂ ಕಾನ್ಸ್ಟೇಬಲ್.
ಆ ಪೊಲೀಸ್ ಸ್ಟೇಷನಲ್ಲಿ ಕಾನ್ಸ್ಟೇಬಲ್ ರೋಲ್ ನಾನು ಮಾಡಿದ್ದೀನಿ.
ಹಾಂ.
ನಮ್ಮ ಹತ್ರ ಚಿಕ್ಕ ಚಿಕ್ಕ ಕೇಸ್ಗಳು ಬರ್ತಾ ಇರುತ್ತೆ, ನಮ್ಮದೇ ಅಂತ ಒಂದು ಪೊಲೀಸ್ ಸ್ಟೇಷನ್ ಸೆಟ್ ಮಾಡಿರ್ತೀವಿ, ಅಲ್ಲಿ ಸಾಲ್ವ್ ಮಾಡ್ತಾ ಇರ್ತೀವಿ ಕೇಸಸ್ಸು.
ಹ್ಞೂ ಹ್ಞೂ
ತುಂಬ ಕಿತಾಪತಿ ಪಾತ್ರ ನಮ್ಮದು, ಎಲ್ಲರಿಗೂ ಇಲ್ಲಿಂದ ಅಲ್ಲಿ ಹಾಕ್ಕೊಡೋದು, ಅಲ್ಲಿಂದ ಇಲ್ಲಿ ಹಾಕ್ಕೊಡೋದು, ಆ ಥರ ಕ್ಯಾರೆಕ್ಟ್ರು.
ಹ್ಞೂ
ತುಂಬ ಮಜವಾಗಿ ಡೈರೆಕ್ಟ್ರು ಆ ಪಾತ್ರನ ಬರೆದಿದ್ದಾರೆ.
ಹ್ಞೂ ಸರ್, ನಿಮ್ಮ ಲವ್ ಸ್ಟೋರಿ ಸರ್ ಏನೋ ಅಂದರು, ನಿಮ್ಮ ಲವ್ ಸ್ಟೋರಿ ಏನು?
ತುಂಬ ಎಂಜಾಯ್ ಮಾಡಿದ್ದೀನಿ ಮಾಡುವಾಗ. ನಮ್ಮ ಲವ್ ಸ್ಟೋರಿ ಎಲ್ಲ ನಮ್ಮ ಇನ್ಸ್ಪೆಕ್ಟರ್ ಲವ್ ಸ್ಟೋರಿ ಇರುತ್ತೆ, ಅಲ್ಲಿ ಕಿತಾಪತಿ ಮಾಡೋದು ಪಾತ್ರ ಅದೆಲ್ಲ.
ಹಾಂ ಹಾಂ
ಬೇಸಿಕಲಿ ಅವ್ರದ್ದು ಒಂದು ನಾರದನ್ ಕ್ಯಾರೆಕ್ಟರ್ ಅಂತ.
ಹಾಂ.
ಹಾಂ ಹಾಂ
ಸರ್, ಎಲ್ಲ ಲವ್ ಸ್ಟೋರಿಯಲ್ಲಿ ಯಾವುದು ಲವ್ ಸ್ಟೋರಿ ಸೂಪರ್ ಆಗಿರುತ್ತೆ ನಿಮಗೆ?
ನನ್ನ ಲವ್ ಸ್ಟೋರಿ ತುಂಬ ಚೆನ್ನಾಗಿದೆ.
ಕೇ ಹಾಂ, ಯಾಕಂದರೆ ಸ್ಟೇಷನಲ್ಲೇ ಪಟಾಯಿಸಿ ಸರ್.
ಇವ್ರದ್ದು
ನಂದು ನಂದು ಚೆನ್ನಾಗಿ ಹೇಳ್ತಾರೆ.
ಅವ್ರವ್ರಿಗೆ ಅವ್ರವ್ರ ಲವ್ ಸ್ಟೋರಿ.
ಅಲ್ಲ ಸರ್, ನಿಮ್ಮ ಹತ್ರ ಬಂದು ಎಲ್ಲರೂ ಹೇಳ್ತಾರಲ್ಲ, ಅದ್ರಲ್ಲಿ ಯಾವ್ದು ಇಷ್ಟ ಆಗುತ್ತೆ ನಿಮಗೆ ಅಂತ ಅಂದೆ.
ಅಲ್ಲ, ಇವನು ಶುರು ಮಾಡೋದೇ ಹಿಂಗೆ ಅಂದ್ರೆ, ನೀನ್ ಹೆಂಗೆ ಕೋಳಿನ ಪಟಾಯಿಸಿದ್ದೆ, ಅದು ಪಟಾಯಿಸಿದ್ದೆ, ಇದು ಪಟಾಯಿಸಿದ್ದೆ ಅಂತ ಅಲ್ಲ,
ಹಾಂ ಹಾಂ ಹಾಂ
ಬಾತುಕೋಳಿ
ಬಾತು ಕೋಳಿ ಯಾರ್ದು, ಇದೇನಪ್ಪ ನಾರ್ಮಲ್ ಕೋಳಿ ಯಾರ್ದು ಅಂತ ಅಲ್ಲ.
ಹಾಂ ಹಾಂ.
ಸೊ ಇದೆಲ್ಲದಕ್ಕೂ ಅದೇ ಹೇಳಿದ್ದು. ಈಗ ಅವ್ರಿಗೆ ಅವ್ರ ಲವ್ ಸ್ಟೋರಿ ಭಾಳ ಇಷ್ಟ, ಅವ್ರಿಗೆ ಅವ್ರ ಲವ್ ಸ್ಟೋರಿ ಇಷ್ಟ, ನನಗೆ ನನ್ನ ಲವ್ ಸ್ಟೋರಿ.
ಸರ್, ನಿಜ ಜೀವನದಲ್ಲಿ ಯಾರ್ದು ಲವ್ ಮ್ಯಾರೇಜು ಇಲ್ಲ ಇನ್ನು ಯಾರು ಮ್ಯಾರೇಜ್ ಆಗಿಲ್ಲ ಅಂತ ಇನ್ನು ಟ್ರೈ ಮಾಡಿದ್ದೀರಾ ಈ ಥರ ಈ ಸಿನಿಮಾದಲ್ಲಿರೋ ಥರ?
ನಂದು ನೋ ಮ್ಯಾರೇಜ್.
ಬಹುಶಃ
ಒ- ಒಳ್ಳೆ ಸಖತ್ತಾಗಿ ಟ್ರೈ ಮಾಡಿರೋರು, ಲವ್ ಸ್ಟೋರಿ ಇಟ್ಟಿರೋರು ಯಾರ್ದು?
ಇವ್ರದೇ ಇವ್ರದೇ ಭಟ್ರದೇ
ಇವ್ರದ್ದೇ ಅನ್ಸುತ್ತೆ.
ನಾರಾಯಣ.
ಭಟ್ರದೇ
ನಂದು ಆಲ್ಮೋಸ್ಟ್ ಒಂದು ಹದಿಮೂರು ವರ್ಷ ಲವ್ ಮಾಡಿ ಸಕ್ಸಸ್ಫುಲ್ ಆಗಿ ಮದುವೆ ಆಗಿ ಈಗ ಎರಡು ವರ್ಷ ಆಗಿದೆ.
ಮದುವೆ ಆದ್ರ?
ಇನ್ನೊಂದು ಸ್ವಲ್ಪ ದಿನದಲ್ಲಿ.
ಗುಡ್ ನ್ಯೂಸ್ ಇದೆ. ಹಾಂ, ಒಳ್ಳೇದಾಯ್ತು ಸರ್, ಸೂಪರ್ ಸರ್. ಮತ್ತೆ ಈ
ಅಂದ್ರೆ ನಾನು ಲವ್ ಮಾಡಬೇಕು ಅಂತಾನೆ ಅನ್ಕೋತಾನೆ ಇರ್ತೀವಿ ಅವಾಗ ಅವಾಗ, ಆಗ್ತಾ ಇಲ್ಲ ಅಷ್ಟೇ.
ಯಾಕೆ ಸರ್?
ಈ ಥರ ಅಂದ್ರೆ ಬರೀ ಬೇರೆಯವ್ರ ಕತೆ ಕೇಳಿಸ್ಕೊಳ್ಳೋದ್ರಲ್ಲಿ ಟೈಮ್ ಪಾಸ್ ಆಗ್ತಾ ಇದೆ.
ಸರ್, ಈ ಮೂವಿಲಿ ಮ್ಯೂಸಿಕ್ ಸಖತ್ತಾಗಿದೆ. ಮ್ಯೂಸಿಕ್ ಬಗ್ಗೆ ಹೇಳಿದರೆ ಏನು ಹೇಳ್ತೀರಾ? ಸಾಂಗ್ಸ್.
ಇಲ್ಲ, ಈ ಫಿಲ್ಮಲ್ಲಿ ಎರಡು ಹಾಡುಗಳು ಬರುತ್ತೆ.
ಹ್ಞೂ
ಒಂದು ಕೃಷ್ಣನ್ ಮೇಲಿಂದು ಒಂದು ಹೇ ಕೃಷ್ಣ ಅಂತ ಹಾಡು ಬರುತ್ತೆ, ವಾಸುಕಿ ವೈಭವ್ ಅವರು ಹಾಡಿರೋದು, ಮತ್ತೆ ಭರ್ಜರಿ ಚೇತನ್ ಅವರು ಬರ್ದಿರೋ ಅಂತ ಹಾಡು ತುಂಬಾನೇ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ವೆರಿ ಫಿಲಾಸಫಿಕಲ್ ಆಗಿ ಬರ್ದಿರೋಂಥ ಹಾಡು. ಆ್ಯಂಡ್ ಅದು ಫಿಲ್ಮಲ್ಲಿ ಬರೋ ಪ್ಲೇಸ್ಮೆಂಟ್ ಕೂಡ ತುಂಬಾನೇ ಎಫೆಕ್ಟಿವ್ ಆಗಿದೆ.
ತುಂಬ
ಮಜಾ ಟಾಕೀಸ್ ಪವನ್ ಅವರು ಕೃಷ್ಣನ್ ಪಾತ್ರ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ಇಲ್ಲಿ ನೀವೇನು ಕಾಮಿಡಿ ಸಿನಿಮಾ ಅಂತ ನಾವು ಹೇಳಿದ್ವಿ, comedy is just a way of telling it, but ಸಿನಿಮಾದ ಕತೆ ತುಂಬ ಗಂಭೀರವಾದ ವಿಷಯ ಇಟ್ಕೊಂಡಿದೆ.
ಹ್ಞೂ ಹ್ಞೂ
ಆ್ಯಂಡ್ ಅದು ಪವನ್ ಅವರ ಪಾತ್ರದ ಮೂಲಕ ಆ ಗಂಭೀರವಾದ ವಿಷಯ ಆಚೆ ಬರುತ್ತೆ.
ಹ್ಞೂ
ಸೊ ಆ ಪಾಯಿಂಟಲ್ಲಿ ಈ ಹಾಡು ಕೂಡ ಬರುತ್ತೆ, ಹೇ ಕೃಷ್ಣ ಅನ್ನೋದು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ಸತ್ಯ ರಾಧಾಕೃಷ್ಣ ಅವರು ಸಿನಿಮಾದ ಸಂಗೀತ ನಿರ್ದೇಶಕ.
ಹ್ಞೂ
ಆ, ಅದ್ರ ಜೊತೆ ಈವನ್ ಬ್ಯಾಕ್ಗ್ರೌಂಡ್ ಸ್ಕೋರು ಕೂಡ ತುಂಬಾನೇ, because it's also very fun film ಅಲ್ವಾ, ಅದನ್ನ ತುಂಬಾನೇ ಲಿಫ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆ್ಯಂಡ್ ಇನ್ನೊಂದು ಸಾಂಗ್ ಇದೆ, ಕಲರ್ ಚಿಟ್ಟೆ ಅಂತ.
ಹ್ಞೂ
ಆ ಹಾಡನ್ನ ನವೀನ್ ಸಜ್ಜು ಅವರು ಹಾಡಿದ್ದಾರೆ, ಮತ್ತೆ ಕವಿರಾಜ್ ಅವರು.
ಎಷ್ಟು ಜನ ಇರ್ತಾರೆ ಸರ್ ಕಲರ್ಸು?
ಅದೇ ಎಲ್ರದ್ದು
ಹಾಂ, ಎಲ್ಲ
ಎಲ್ಲರೂ ಚಿಟ್ಟೆನೂ ಹಾಕಿ
ಚಿಟ್ಟೆಗಳಿದೆಯಲ್ಲ, ಸೊ ಎಲ್ಲರ ಕಲರ್ ಚಿಟ್ಟೆಗಳ ಮೇಲೆ ಒಂದು ಸಾಂಗ್ ಇದೆ, ಒಂದು ಕಲರ್ ಚಿಟ್ಟೆ ಅಂತ.
ಹಾಕಿದ್ದಾರೆ.
ಸೊ ಅದು ಕವಿರಾಜ್ ಅವ್ರು ಬರ್ದಿರೋ ಹಾಡು, ಮತ್ತೆ ಆ, ನವೀನ್ ಸಜ್ಜು ಅವ್ರು ಹಾಡಿರೋದು. ಆ ಹಾಡು ತುಂಬಾ ಚೆನ್ನಾಗಿದೆ. ಎರಡು ಹಾಡು ಯೂಟ್ಯೂಬಲ್ಲಿ ಬಿಡುಗಡೆ ಆಗಿದೆ, ಮತ್ತೆ ಸಿಕ್ಕಾಪಟ್ಟೆ ಒಳ್ಳೆ ರೆಸ್ಪಾನ್ಸ್ ಬಂತು ನಮಗೆ ಆ ಎರಡು ಹಾಡುಗಳಿಗೂ.
ಹ್ಞೂ ಚೆನ್ನಾಗಿ.
ಆ್ಯಂಡ್ ತುಂಬಾ ಒಂಥರ ಕ್ಯಾಚಿ ಟ್ಯೂನ್ಗಳು, ಅಂದ್ರೆ ಎಸ್ಪೆಷಲಿ ಕೃಷ್ಣನ್ ಹಾಡಂತೂ ಆ, ಗೋಕುಲಾಷ್ಟಮಿ ಈ ಥರ ಹಬ್ಬಗಳೆಲ್ಲ ಬಂದಾಗ ತುಂಬಾ ಕಡೆ ರೀಲ್ಗಳಾಗಿ ಆ, ಓಡಾಡ್ತು.
ಹ್ಞೂ
ಮತ್ತೆ ಎಷ್ಟೊಂದು ಜನದ್ದು ವಾಟ್ಸ್ಆ್ಯಪ್ ಸ್ಟೇಟಸ್ಗಳಲ್ಲಿ ಕೇಳಿಸ್ಕೊಂಡಿದೀವಿ ಈ ಹಾಡನ್ನ.
ಹ್ಞೂ
ಮತ್ತೆ ಎಷ್ಟೋ ಆಮ್, ಸಣ್ಣ ಸಣ್ಣ ಆರ್ಕೆಸ್ಟ್ರಾಗಳು, ಫಂಕ್ಷನ್ಗಳಲ್ಲೆಲ್ಲ ಈ ಹಾಡನ್ನು ಹಾಕಿರೋದು ತುಂಬಾನೇ ಖುಷಿ ಇದೆ. ಕಲರ್ ಚಿಟ್ಟೆ ಕೂಡ ಅಷ್ಟೇ, ಅಂದ್ರೆ ತುಂಬಾ ವೆರಿ ಎಲ್ಲ ಪಡ್ಡೆ ಹುಡುಗರಿಗೆ ಮತ್ತೆ ಕಾಲೇಜ್ ಹುಡುಗ ಹುಡುಗಿಯರಿಗೆಲ್ಲ ರೇಗ್ಸೋದಕ್ಕೆ ತುಂಬಾ ಚೆನ್ನಾಗಿರುವಂಥ ಒಂದು ಸಾಂಗ್ ಅದು.
ಕಲರ್ ಕಲರ್ಗೆಲ್ಲರಿಗೂ ಇಷ್ಟ ಆಗುತ್ತೆ.
ಅದು ಅದು
ಸರ್ ನೀವು ಹೇಳಿ, ಪ್ರೊಡಕ್ಷನ್ ಹೌಸ್ ಬಗ್ಗೆ, ನಿರ್ಮಾಪಕ ಬಗ್ಗೆ ಹೇಳೋದು.
ಪ್ರೊಡಕ್ಷನ್ ಹೌಸ್ ಬಗ್ಗೆ ಹೇಳಬೇಕು ಅಂದರೆ, ನಮ್ಮ ಸಿನಿಮಾಗೆ ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ನೋಡಿಕೊಂಡ್ರು.
ಹೇಗೆ ನೋಡ್ಕೊಂಡ್ರು ನಿಮ್ಮನ್ನೆಲ್ಲ ಸೆಟ್ಟಲ್ಲಿ? ಹ್ಞೂ
ನಿಮ್ಗೆ ಗೊತ್ತಿರುತ್ತಲ್ಲ, ಸಿನಿಮಾ ಸೆಟ್ ಅಂದರೆ ಹೆಂಗಿರುತ್ತೆ, ತುಂಬ ಕನ್ಫ್ಯೂಷನ್ಗಳು, ಅಲ್ಲಲ್ಲಿ ಸಡನ್ ಸಡನ್ನಾಗಿ ಏನೋ ಒಂದು ಅರೇಂಜ್ಮೆಂಟ್ಗಳು ಮಾಡಿ ಮಾಡಬೇಕಾಗಿ ಬರುತ್ತೆ.
ಹ್ಞೂ ಹ್ಞೂ
ಸೊ ನಮ್ಮದು ಆಲ್ಮೋಸ್ಟ್ ಹಾಗೇ ಇತ್ತು. ಆ, ನಮ್ಮ ನಿರ್ಮಾಪಕರು ಯಾವುದೇ ರೀತಿ ಕೊರತೆ ನಮ್ಮಲ್ಲಿ ನಮಗೆ ಕೊಡಲಿಲ್ಲ. ಆ ಟೈಮ್ಗೆ ಏನೇನು ಬೇಕಾಗಿತ್ತು, ಆ ಟೈಮ್ಗೆ ಏನೇನು ವ್ಯವಸ್ಥೆಗಳು ಮಾಡಬೇಕಾಗಿತ್ತು, ಎಲ್ಲ ಚೆನ್ನಾಗಿ ವ್ಯವಸ್ಥೆ ಮಾಡಿಕೊಟ್ರು. ಅದಕ್ಕೂ ಮೇಲೆ ನಾವು ಆ, ಸುಮಾರು fifty percent of the film ಬಂದ್ಬಿಟ್ಟು ನೈಟ್ ನೈಟ್ ಸ್ಕೆಡ್ಯೂಲ್ ಹಾಕ್ಕೊಂಡಿದ್ವಿ. ಸೊ ನೈಟ್ ಎಫೆಕ್ಟ್ ಅಂದರೆ ನಿಮ್ಮ ಲೈಕ್ ನೈಟ್ ಸ್ಕೆಡ್ಯೂಲ್ ಅಂದರೆ ನಿಮ್ಗೆ ಗೊತ್ತಿರುತ್ತಲ್ಲ, ತುಂಬಾ ರಿಸ್ಕ್ ಇರುತ್ತೆ.
ಹ್ಞೂ
ಬೇಸಿಕಲಿ ನಾವು ಒಂದು ಹಳ್ಳೀಲಿ ಮಾಡ್ತಾ ಇರೋದು.
ಹ್ಞೂ
ಸೊ ಎಲ್ರಿಗೂ ಅಕಾಮಡೇಷನ್ ಆಗಲಿ, ಅಲ್ಲಿ ಊಟದ ವ್ಯವಸ್ಥೆಗಳಾಗಲಿ, ಮತ್ತು ತುಂಬಾ ಇಂಪಾರ್ಟೆಂಟ್ ಆಗಿ ವಾಶ್ರೂಮ್ಸ್,
ಹ್ಞೂ
ಎಲ್ರಿಗೂ ಜೆಂಟ್ಸ್ ಆಗಲಿ ಲೇಡೀಸ್ಗಾಗಲಿ ವಾಶ್ರೂಮ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಎಲ್ಲದನ್ನು ತುಂಬ ಅಚ್ಚುಕಟ್ಟಾಗಿ ನೋಡಿಕೊಂಡ್ರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲೂ ನಮಗೆ ಕೊರತೆ ಕಂಡಿಲ್ಲ.
ಸೊ ನಿರ್ದೇಶಕರ ಬಗ್ಗೆ ಹೇಳೋದಾದರೆ, ಡೈರೆಕ್ಟ್ರು.
ನಿರ್ದೇಶಕರ ಬಗ್ಗೆ ಆ್ಯಕ್ಚುಲಿ ಅವ್ರು ನನಗೆ, ನಾನು ಅವ್ರ ಒಟ್ಟಿಗೆ ಒಂದೇ ಕಂಪ್ನಿಲಿ ವರ್ಕ್ ಮಾಡೋದು ಮಾಡ್ತಾ ಇದ್ವಿ, ಈಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಪರಿಚಯ. ಸೊ ಹಿಂಗಾಗಿ ಈ ಮೂವಿದು ಜರ್ನಿ ಡೇ ಒನ್ನಿಂದ ಗೊತ್ತು.
ಹ್ಞೂ
ಸೊ ಹೆಂಗೆ ಶುರುವಾಯಿತು, ಸೊ ಬಟ್ ಅವತ್ತಿಂದ ಇವತ್ತಿನವರೆಗೂ ಸೊ ಅವನದು ಒಂದು ವಿಷನ್ ಇತ್ತು.
ಹ್ಞೂ
ಆ ವಿಷನ್ ಇದೇ ಹಿಂಗೆ ಬರಬೇಕು ಅಂತ ಇತ್ತು.
ಹ್ಞೂ
ಆ ಕ್ಲಾರಿಟಿ ಇತ್ತು. ಸೊ ನಮಗೇನಿಲ್ಲ ಕನ್ಫ್ಯೂಷನ್ ಅಂತಿದೆಯಲ್ಲ, ಆ ಕನ್ಫ್ಯೂಷನ್ ಕೊಟ್ಟಿದ್ದಾರೆ, ಬಟ್ ಅದು ಕ್ಲಾರಿಟಿ ಅವರೇ ಕೊಡ್ತಾರೆ.
ಹ್ಞೂ
ಬಟ್ ಸಿನಿಮಾ ಹೆಂಗೆ ಹೋಗಬೇಕು ಅಂತೆಲ್ಲ ಒಂದು ಒಳ್ಳೆ ವಿಷನಲ್ಲಿ, ಒಂದು ಒಳ್ಳೆ ಕ್ಲಾರಿಟಿಲಿದ್ದ ಇತ್ತು ಡೈರೆಕ್ಟರ್ಗೆ ಶ್ರೀಕಾಂತ್ಗೆ.
ಹ್ಞೂ
ಆ್ಯಂಡ್ ನನಗೂ ನಾನು ಇದರಲ್ಲಿ ಚಿಕ್ಕ ಪಾ ಅಂದರೆ ಇದಕ್ಕೂ ಮುಂಚೆ ಎಲ್ಲ ಚಿಕ್ಕ ಚಿಕ್ಕ ಪಾತ್ರ ಮಾಡ್ತಾಯಿದ್ದೆ, ಇದು ಸ್ವಲ್ಪ ದೊಡ್ಡ ಪಾತ್ರ, ನನಗೂ ಕಾನ್ಫಿಡೆನ್ಸ್ ಇರಲಿಲ್ಲ, ನನಗೂ ತುಂಬಿ ನಾನು ತೆಗಿಸ್ತೀನಿ, ನಿನಗೆ ಏನಾದರೂ ಡೌಟ್ ಬಂದರೆ ನಂಗೆ ಕೇಳು ಅಂತೆಲ್ಲ ಹೇಳಿ ಆ ಕ್ಲಾರಿಟಿ ನನಗೂ ಕೊಟ್ಟರು.
ಹ್ಞೂ
ತುಂಬ ಚೆನ್ನಾಗಿ ಮಾಡಿದರು. ಅದು ಇನ್ನೊಂದು ಹೇಳ್ಬೇಕಂದ್ರೆ, ಈ ಸಿನಿಮಾ ಮಾಡ್ತಾ ಮಾಡ್ತಾ ಇದ್ದಾಗ ನನಗೆ ಅಂದರೆ ದುಡ್ಡಿಲ್ದ, ಅಂದರೆ ಸಿನಿಮಾ ಮಾಡೋಕ್ಕೆ ಸ್ವಲ್ಪ ಅಲ್ಲಲ್ಲಿ ದುಡ್ಡಿನ ಕಮ್ಮಿ ಆದಾಗ ಮತ್ತು ಕಾಂಪ್ರಮೈಸ್ ಆಗೋ ಟೈಮೆಲ್ಲ ಬಂದಾಗ ಅದು ಹೆಂಗಾಯ್ತು ಅಂದರೆ, ಮತ್ತೆ ಪ್ರೊಡ್ಯೂಸರ್ ಬರೋರು ಬಂದು, ಇಲ್ಲ ಇಲ್ಲ ನೀನು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗಬೇಡ, you you work to your vision, ನಿನ್ನ ವಿಷನ್ ಏನಿದೆ ಹಂಗೆ ಮಾಡು ಅಂತ ಹೇಳಿದ್ರು. ಅದು ಹಂಗೆ ಮತ್ತೆ ಅಪ್ಲಿಫ್ಟ್ ಆಗೋದು, ಹಂಗೆ ಹಂಗೆ ಆಗಿ ಆಗಿ ಈಗ ಈಗ ಎಕ್ಸಾಕ್ಟ್ಲಿ ಪ್ರಾಡಕ್ಟ್ ಫುಲ್ ಪ್ರಾಡಕ್ಟ್ ನಾನು ಸಿನಿಮಾ ನೋಡಿದ್ದೀನಿ.
ಹ್ಞೂ
ಫುಲ್ ಪ್ರಾಡಕ್ಟ್ ನಾನು ನೋಡಿದಾಗ ನಂಗೆ ಗೊತ್ತಾಗುತ್ತೆ ಅವತ್ತು ಏನು ಅನ್ಕೊಂಡಿದ್ದರು, ಆ ವಿಷನ್ ಇದೆ ತಂದಿದೆ.
ಹ್ಞೂ
So so whole credit goes to our director. So ಅದು
So ಉಳಿದ ಸ್ಟಾರ್ ಕ್ಯಾಸ್ಟ್ ಬಗ್ಗೆ ಯಾರೆಲ್ಲ ಇದ್ದಾರೆ ಇನ್ನೂ?
ಇದರಲ್ಲಿ sir Maja Talkies Pavan sir Krishna role ಮಾಡಿದ್ದಾರೆ.
ಹ್ಞೂ ಒಂದು ಕೃಷ್ಣ.
ಆಮೇಲೆ ಗುರುಕಿರಣ್, ಹಂಪ, ಮತ್ತು ದರ್ಶನ್ ಸೂರ್ಯ ಅಂತ ಗಟ್ಟಿಮೇಳ ಧಾರಾವಾಹಿಯಲ್ಲಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು I love you Chitra, I love you Samhara, Chiranjeevi Sarja ಅವರು ಸಂಹಾರದಲ್ಲಿ ಮಾಡಿದ್ದಾರೆ.
ಹ್ಞೂ
ಬಹದ್ದೂರ್, ಧ್ರುವ ಸರ್ಜಾ ಅವರು ಬಹದ್ದೂರಲ್ಲಿ ಮಾಡಿದ್ದಾರೆ.
ಹ್ಞೂ
ಅವರು ಕೂಡ ನಮ್ಮಲ್ಲಿ ನಮ್ಮ ಚಿತ್ರದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ.
ಹ್ಞೂ
ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅವರು.
ಹ್ಞೂ
ಮತ್ತು ಬಿಂಬಿಕಾ ರಾವ್ ಅಂತ ಅವರು ಹೀರೋಯಿನ್ ರೋಲ್ ಮಾಡಿದ್ದಾರೆ. ಇನ್ನೊಬ್ಬರು ಕೀರ್ತಿ ಕೃಷ್ಣ ಅಂತ ಅವರು ಮೇನ್ ಲೀಡಾಗಿ, ರಘು ಭಟ್ ಅಂತ ಮಾಡಿದ್ದಾರೆ. ಎಲ್ಲ ಹೊಸಬ್ರು ಹೊಸ ಹಾಂ ಅವರು ಅವರು ಒಂದು ಎರಡು ಮೂರು ಚಿತ್ರ ಮಾಡಿದ್ದಾರೆ.
ರಘುಭಟ್ ಹಳೆ ಆ್ಯಕ್ಟರು. ಹಾಂ ಹ್ಞೂ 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 ಹ್ಞೂ
ನಿಮಗೊಂದು ಸಿಹಿ ಸುದ್ದಿ ಅಂತ ರೀಸೆಂಟಾಗಿ ರಿಲೀಸ್ ಆಯಿತು, ಅದು ಮಾಡಿದ್ದಾರೆ. ಇನ್ನೊಂದು ರಿಲೀಸ್ಗೆ ರೆಡಿ ಇದೆ ಅವ್ರದ್ದು.
ಹ್ಞೂ
ಇನ್ನೊಂದು ಪಾತ್ರ ಪ್ರದೀಪ್ ಪ್ರದೀಪ್ ದೊಡ್ಡಯ್ಯ ಅಂತ ಒಬ್ರು ಮಾಡಿದ್ದಾರೆ,
ಹಾಂ,
ಹ್ಞೂ ಪ್ರೇ ಮೊನ್ನೆ ಸಿನಿಮಾ ರಿಲೀಸ್ ಆಯ್ತಲ್ಲ, out of syllabus.
correct, out of syllabus ಅಂತ ಲೀಡ್ ರೋಲಲ್ಲಿ ಮಾಡಿದ್ರು.
ಹ್ಞೂ ಹ್ಞೂ
ಯಾರೂ ಆ್ಯಕ್ಚುಲಿ ಯಾರೂ ಹೊಸಬ್ರಲ್ಲ, ಪ್ರಾಬ್ಲಿ ಫ್ರೆಶ್ ಫೇಸ್ ಅಂತ ಹೇಳಕ್ಕೆ
ಹ್ಞೂ ಎಲ್ಲ ಹಳಬ್ರು.
ಫ್ರೆಶ್ ಹಾಂ
ಹಾಂ ಹಾಂ
ಇಷ್ಟಪಡ್ತೀನಿ. ಬಟ್ ಎಲ್ಲರಿಗೂ ಅನುಭವ ಇರೋವಂಥವ್ರೆ,
ಅನುಭವ ಇದೆ.
ಹ್ಞೂ
ಸಿನಿಮಾದಲ್ಲಿ ಮತ್ತು ಥಿಯೇಟ್ರಲ್ಲಿ ಅನುಭವ ಇರುವಂಥವ್ರೆ.
ಹ್ಞೂ
ಎಲ್ಲ ರಂಗಭೂಮಿ ಕಲಾವಿದರು ತುಂಬ ನಮ್ಮ ಇದರಲ್ಲಿ ಇದು ಮಾಡಿದ್ದಾರೆ.
ಹ್ಞೂ
ಕರೆಕ್ಟ್.
ಅವರು ಕೂಡ ರಂಗಭೂಮಿಲಿ ಕೆಲಸ ಮಾಡ್ತಾರೆ.
ಹ್ಞೂ
ನಾನು ರಂಗಭೂಮಿಲಿ ಇದು ಮಾಡಿದ್ದು.
ಹ್ಞೂ
ಇವರು ಎಲ್ಲರೂ, ಇವರಂತೂ ಚಿಕ್ಕ ವಯಸ್ಸಿಂದ ರಂಗಭೂಮಿಲಿದ್ದಾರೆ. <laughs>
ಏಜ್ ಆಗಿದೆ ಅಂತ ಹೇಳ್ತಾರೆ ಸರ್.
ಅಂದರೆ
ಆದರೂ ಲವ್ ಆಗಿಲ್ಲ
ಬೇಗ ಆಗಲಿ ಸರ್, ಹೋಗಲಿ ಈ ಫಿಲಮ್ ಆದಮೇಲೆ ಆದರೂ.
ಕೃಷ್ಣನ್ ಸಿನಿಮಾ ಮಾಡಿದಾರಲ್ಲ ಹಾಗೆ ಆಗಲಿ,
ಆಗತ್ತೆ.
ಹಾಂ ಸರಿ.
ಆಗುತ್ತೆ.
ಒಂದಾಗಲಿ ಹದಿನಾರು ಸಾವಿರ.
ನಮ್ಮ ದರ್ಶನ್ ಅವ್ರು ಬಂದಿಲ್ಲ, ಅವ್ರು ಬಂದಿದ್ರೆ ಹೇಳ್ತಾ ಇದ್ರು ಎಲ್ರಿಗೂ ಯಾರ್ಯಾರಿಗೆ ಏನೇನು ಥರ ಒಳ್ಳೇದಾಗಿದೆ ಅಂತ ಅವ್ರು ಕ್ಲೀನಾಗಿ ನೋಟ್ ಮಾಡ್ಕೊಂಡಿದ್ದಾರೆ.
ಹಾಂ ಈ ಫಿಲಮ್ ಶುರು ಆದಾಗ್ಲಿಂದ.
ಹೌದು ಹೌದು.
ಹಾಂ,
ಹಾಂ
ಸೊ ಈ ಸಿನಿಮಾ ರಿಲೀಸ್ ಆಗೋ ಅಷ್ಟರಲ್ಲಿ ಇವ್ರಿಗೂ ಒಂದು ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಇದೆ.
ನಂದು ಆದ್ರೆ
ಸರ್ ನಿಮ್ಗೇನು ಆಗಲಿಲ್ವಾ?
ಅದೇ ಹೇಳಿದ್ನಲ್ಲ, ಇನ್ನು ಇನ್ನೊಂದು ಇನ್ನೊಂದು
ಹಾಂ, ಗುಡ್ ನ್ಯೂಸು.
ಅಂದರೆ ಎಲ್ಲರಿಗೂ ಒಂದೊಂದು ಲೈಫಲ್ಲಿ ಚೇಂಜಸ್ ಆಗಿದೆ.
ಹಾಂ ಹ್ಞೂ
ನಂದೊಬ್ಬಂದು ಪೆಂಡಿಂಗ್ ಇದೆ, ಅದು ಇಪ್ಪತ್ತೊಂದು ಆದ್ಮೇಲೆ ನೋಡೋಣ.
ಈ ವಿಡಿಯೋ ನೋಡ್ತಾರೆ, ಕಟ್ ಮಾಡಾಕ್ತೀನಿ ಬಿಡಿ ಸರ್, ಹೋಗಲಿ ನಿಮಗೋಸ್ಕರ. ಸಿಗಲಿ ಯಾರು ಹೋಗಲಿ. ಸರ್, ಈ ಮೂವಿ ನೋಡ್ಬೇಕಾದ್ರೆ ಜನಗಳು ಯಾವ್ದು ಇದೊಂದು ಏನು ಥಿಂಗ್ ಅವ್ರ ಮನೆಗೆ ತೊಗೊಂಡೋಗ್ಬೋದು ಅಂತಂದರೆ ಏನು ತೊಗೊಂಡೋಗ್ಬೋದು ಈ ಸಿನಿಮಾ ಅವ್ರದ್ದು? ಮಾರಲ್ಲು, ಕಾಮಿಡಿ ಇಷ್ಟ ಆಗುತ್ತಾ, ಯಾ ಏನು ಇಷ್ಟ ಆಗ್ತಾ ಹೋಗುತ್ತೆ ಅಂತ?
ಯಾ, ಸೊ ಫಸ್ಟ್ಲಿ ಕಾಮಿಡಿ ಇಷ್ಟ ಆಗುತ್ತೆ, ತುಂಬ ಕಾಮಿಡಿ ಇಷ್ಟ ಆಗುತ್ತೆ. ಇದೇ ಥರದ ಕಾಮಿಡಿನ ತಾವು ಫ್ರೆಂಡ್ಸ್ ಜೊತೆ, ಮನೆಯಲ್ಲಿ ಯಾರ ಜೊತೆ ಆದ್ರೂ ಟ್ರೈ ಮಾಡ್ತಾರೆ ಅಂತ ಒಂದೊಂದು ಡೈಲಾಗ್ ಇರುತ್ತಲ್ವ, that is first for sure ಒಂದು. ಅದಾದಮೇಲೆ ಇದರಲ್ಲಿ ಕೃಷ್ಣನ ಮೆಸೇಜ್ಗಳಿದಾವೆ, ಕೃಷ್ಣನ ಪಾತ್ರದಿಂದ ಎಷ್ಟೋ ಮೆಸೇಜ್ಗಳಿದೆ. ಅಂದರೆ ಅದೇ ಕೃಷ್ಣ ಹೇಳಿರೋ ಮೆಸೇಜ್ಗಳನ್ನು ಇದರಲ್ಲಿ ಮತ್ತೆ ಒಂದ್ಸರಿ ಆ, ಇನ್ನೊಂದ್ಸರಿ ಹೇಳಿರೋದು, ಇನ್ನೊಂದು ಈ ಈ- ಈ ಸ್ಟೋರಿ ಟೆಲ್ಲಿಂಗಲ್ಲಿ ಇನ್ನೊಂದ್ಸರಿ ಹೇಳಿರೋದು ಅವ್ರಿಗೆ ಮತ್ತೆ ಒಂದ್ಸರಿ ಮೆಲುಕು ಹಾಕಿದಂಗೆ ಆಗುತ್ತೆ. ಇದು ಇನ್ನೊಂದ್ಸರಿ ಅವರು ಈ ಈಗಿನ ತಮ್ಮ ಡೇ ಟು ಡೇ ಜೀವನದಲ್ಲಿ ಮತ್ತೆ ರಿಲೆವೆಂಟ್ ಮಾಡ್ಕೊಳ್ಳೋ ರಿಲೇಟಬಲಿಟಿ ಇರುತ್ತೆ ಜಾಸ್ತಿ. ಇದನ್ನು ಇಷ್ಟು ಮಾತ್ರ ಹೇಳಬಲ್ಲೆ, ಕಾಮಿಡಿನೂ ತಗೊಂಡು ಹೋಗ್ತಾರೆ, ಈ ಸಂದೇಶಗಳನ್ನು ಮತ್ತೆ ಅವರು ತಮ್ಮ ಜೀವನಕ್ಕೆ ಅನುಕರಿಸ್ಕೊಂಡು ನೋಡ್ಕೊಂಡು ನೋಡ್ಕೊಳ್ತಾರೆ ಫಸ್ಟ್.
ಸೊ ಕೃಷ್ಣ ಏನೋ ಹೇಳ್ತಾರೆ, ಮತ್ತೆ ಹೇಳಬೇಕು ಅಂದರೆ ಅಲ್ಲೇನೋ ತಪ್ಪು ನಡೆದಿರುತ್ತೆ, ಏನು ನಡೆದಿರುತ್ತೆ ಸರ್ ತಪ್ಪು ಅದು ಇದು?
ಪ್ರ- ತಪ್ಪುಗಳು ಅಂತ ಲೈಕ್ ದಿನನಿತ್ಯ ಜೀವನದಲ್ಲಿ ಎಲ್ಲರೂ ಎಲ್ಲರ ಲೈಫಲ್ಲೂ ತಪ್ಪುಗಳು ಒಂದೊಂದು ಸರಿ ನಡೀತಾ ಇರುತ್ತೆ.
Sorry sorry sir, actually sorry to interrupt. ಅವ್ರೊಂದು ಮಾತು ಹೇಳಿದ್ರು ಆ್ಯಕ್ಚುಲಿ ಆಗಲೇ ನನಗೆ, ಅದು ಅದು ಹೇಳು ಅಂದರೆ ಒಬ್ರು ಟ್ರೈಲರ್ ನೋಡ್ಕೊಂಡು.
ಅದೇ ನಮ್ಮದು ರೀಸೆಂಟಾಗಿ ಒಂದು ಲಾಸ್ಟ್ ವೀಕ್ ಟ್ರೇಲರ್ ರಿಲೀಸ್ ಆಯ್ತಲ್ಲ, ಅವಾಗ ನಮ್ಮ ಟ್ರೇಲರಲ್ಲಿ ಒಂದು ಡೈಲಾಗ್ ಇದೆ. ಕೃಷ್ಣ ಒಂದು ಮಾತಾಡ್ತಾರೆ, ನಾನು ಎಲ್ರಿಗೂ ಸುಖವನ್ನು ಕೊಟ್ಟಿದ್ದೀನಿ, ಜನ ಮತ್ತೊಬ್ಬರು ಸುಖ ನೋಡಿ ದುಃಖ ಪಡ್ತಾರೆ, ಅದಕ್ಕೆ ನಾನೇನು ಮಾಡಲಿ ಅಂತ. ಅದನ್ನು ಒಬ್ಬರು ಪರಿಚಯದವರು ನೋಡಿ ನನಗೆ ಕಾಲ್ ಮಾಡಿದ್ರು. ಅವರೇನೋ ಬೇಜಾರಲ್ಲಿದ್ದರು, ನನಗೆ ತುಂಬ ಮೋಟಿವ್ ಮೋಟಿವೇಟ್ ಮಾಡ್ತು ಈ ಡೈಲಾಗು ಅಂತ. ಈ ಥರ ಡೈಲಾಗ್ಗಳು ನಮ್ಮ ಮೂವಿಲಿ ತುಂಬ ಇದೆ.
ಜಸ್ಟ್ ಟ್ರೈಲರ್ ನೋಡಿನೇ ಒಂದಿಷ್ಟು ಒಂದಿಷ್ಟು ಜನ ಕನೆಕ್ಟ್ ಆಗಿ ತಗೊಂಡು ತಗೊಳ್ಳೋ ಅಂತ ವಿಷಯಗಳಿದಾವೆ. ಇನ್ನು ಸಿನಿಮಾದಲ್ಲಿ ಇಂಥವು ತುಂಬಾ ಇದಾವೆ, ಅದೇ ಹೇಳಕ್ ಕೊಟ್ಟೆ ನಾನು.
ಹಾಂ.
ಹ್ಞೂ
ನಮ್ಮ ಸಿನಿಮಾದಲ್ಲಿ ಮೆಸೇಜ್ಗಳನ್ನೋದು ಎಲ್ಲರೂ ಕೊಡ್ತಾರೆ. ನಾರ್ಮಲ್ ಆಗಿ ಒಂದು ಎಸ್ ಎಮ್ ಎಸ್ ಕಳಿಸ್ತಾರೆ, ಒಂದು ವಿಡಿಯೋ ಮಾಡಿ ಒಂದು ಮೆಸೇಜ್ ಹೇಳ್ತಾರೆ. ನಮ್ಮ ಸಿನಿಮಾದಲ್ಲಿ ಹೆಂಗೆ ಅಂದರೆ ಒಂದು ಮೆಸೇಜ್ನ ಒಂದು ತುಂಬ ಲೈವ್ಲಿಯಾಗಿ ಹೇಗೆ ಹೇಳೋಕ್ಕೆ ಆಗುತ್ತೋ ಆ, ಆ ಪ್ರಯತ್ನ ಒಂದು ಪಟ್ಟಿದ್ದೀವಿ. ನಿಮ್ಗೆಲ್ಲೂ ಯಾವುದೇ ಅಡ್ವೈಸ್ ಆಗಲಿ, ಯಾವುದೇ ಒಂದು ಮೆಸೇಜ್ ಆಗಲಿ ನಿಮಗೆ ಬೋರ್ ಅನ್ಸಲ್ಲ. ಆ- ಆ-
ಸರ್, ಎಷ್ಟು ಮೆಸೇಜ್ ಇದಾವೆ ಆ ಥರ? ನಾಲ್ಕು ಜನ ಕಳ್ಳರಿದ್ದಾರೆ, ನಾಲ್ಕು ಮೆಸೇಜ್ ಇದಾವ?
ನಾಲ್ಕು ಜನಕ್ಕೂ ಒಂದು ಹತ್ತು ಹತ್ತು ಒಂದು ನಲ್ವತ್ತು ಮೆಸೇಜ್ಗಳು ಅಂದ್ರೆ ನಿಮ್ ಡೈಲಿ ಲೈಫ್ಗೆ ಒಳ್ಳೆ ಲೈಫ್ನ ಲೀಡ್ ಮಾಡಬೇಕು ಅಂತ ಬಂದಾಗ ನಿಮ್ಗೆ ಏನೇನು ಮೆಸೇಜ್ಗಳು ನೀವು ಅಳವಡಿಸ್ಕೊಬೋದು.
Message. ಹಾ. ಹಾ.
ಇಲ್ಲ ಸರ್, ಅಂಡ್ ಯಾರು ಯಾವ್ದನ್ನು ತಗೊಳ್ತಾರ ಗೊತ್ತಾಗಲ್ಲ ಸರ್.
ಅದು ಬೇರೆ ಎಲ್ಲ ಕಡೆ ಅನ್ಲಿಮಿಟೆಡ್ ಮೆಸೇಜ್
ಅಲ್ಲಿ ಅವ್ರು ಒಬ್ಬೊಬ್ರಿಗೆ ಒಂದೊಂದು ಕನೆಕ್ಟ್ ಆಗುತ್ತೆ ಅಂತ ಹೇಳ್ತೀರಾ.
ಒಂದು ಮೆಸೇಜ್, ಇನ್ನೊಂದು ಈ ಎಲ್ಲ ಕ್ಯಾರೆಕ್ಟರ್ಗಳಿದೆಯಲ್ಲ, ಸಿನಿಮಾ ಕ್ಯಾರೆಕ್ಟರ್ಗಳು ತುಂಬಾ ರಿಲೇಟಬಲ್ ಎಲ್ರಿಗೂ. ಇವನ್ ನನ್ನ ಫ್ರೆಂಡ್ ಈ ತರ ಮಾತಾಡ್ತಾ ಇದ್ದ, ಅಥವಾ ಇದು ನಮ್ಮ ಊರಲ್ಲಿ ನಡೆದಿದ್ದ ಕತೆ ಇರ್ಬೋದು, ಅಥವಾ ನಮ್ಮ ಯಾರೋ ದೊಡ್ಡಪ್ಪನ ಮಗ ಹಿಂಗೆ ಏನೋ ಮಾಡಿದ್ದ, ಆ, ಯಾರಿಗೋ ಲೈನ್ ಹೊಡೆದಿದ್ದ, ಇವ್ರದ್ದು ಒಂದು ರೋಮಿಯೋ ಜೂಲಿಯಟ್ ಕತೆ ಬರುತ್ತೆ, ಅಲ್ಲಿ ನಾಟಕದ ಸ್ಕೂಲಲ್ಲೇ ಯಾರನ್ನೋ ಒಬ್ರಿಗೆ ಲೈನ್ ಹೊಡಿತಾರೆ, ಅಥವಾ ಇವ್ರು ಇನ್ನೊಂದು ಯಾವ್ದೋ ಶೂಟಿಂಗ್ ಹೋದಾಗ ಅಲ್ಲೊಂದು ಯಾವ್ದೋ ಹೀರೋಯಿನ್ ಲೈನ್ ಹೊಡಿತಾರೆ. ಸೊ ಈ ಥರದ್ದು ಹಾ, so ಯಾರೋ ಒಬ್ಬ ಏನೋ ಪೊಲೀಸ್ ವೇಷ ಹಾಕೊಂಡು ಏನೋ ಒಂದು ಮಾಡ್ತಾರೆ.
ನೀವು ಕಾನ್ಸ್ಟೇಬಲ್ನೇ ಲೈನ್
ಇದೆಲ್ಲ ತುಂಬಾ ವೆರಿ ರಿಲೇಟಬಲ್. ಅಂಡ್ ಈಗ ಇವತ್ತು ಬರ್ತಾ ಇರೋ ಸಿನಿಮಾಗಳಲ್ಲಿ ಒಂದು ರಿಲೀಫ್ ಅನ್ಸುತ್ತೆ ಇದು.
ಹ್ಞೂ
ಆ, ಅಂದ್ರೆ ಮಧ್ಯದಲ್ಲಿ ಯಾವುದೋ ಒಂದು ತುಂಬಾ ವೆರಿ ಲೈಟ್ ಹಾರ್ಟೆಡ್, ಬಹಳ ರೂಟೆಡ್ ಆಗಿರೋ ಕತೆ, ಒಂದು ಸಣ್ಣ ಊರಲ್ಲಿ ನಡೆಯೋ ಕತೆ, ನಮ್ಮೂರಲ್ಲಿ ನಡೆಯೋ ಕತೆ ಅನ್ನೋ ಥರದ ಕತೆ. ಸೊ ಆ ವಿಷಯಕ್ಕೆ ಅದು ತುಂಬಾ ಹತ್ರ ಆಗುತ್ತೆ ಅನ್ನೋ ಒಂದು ಹೋಪ್ ಇದೆ ನಮಗೆ ಜನರಿಗೆ.
ಸೊ ಕೊನೆಯದಾಗಿ ಲಾಸ್ಟ್ ನೆಕ್ಸ್ಟ್ ವಾರ ರಿಲೀಸ್ ಆಗ್ತಾಯಿದೆ, ನೋಡೋಕೆ ಬಂದಂಥ ಪ್ರೇಕ್ಷಕರಿಗೆ ಯಾವ ಥರ ಇನ್ವೈಟ್ ಮಾಡ್ತೀರಾ, ಇನ್ವೈಟ್ ಮಾಡಿ.
ನೋಡಿ, ನಮ್ಮದು ಇಪ್ಪತ್ತೊಂದಕ್ಕೆ ರಿಲೀಸ್ ಆಗ್ತಾ ಇದೆಯಲ್ವ ನಾರಾಯಣ ನಾರಾಯಣ, ಅವ್ರೇನಾದರೂ ಚಿತ್ರಮಂದಿರಕ್ಕೆ ಬಂದರೆ ಸಂಪೂರ್ಣವಾಗಿ ಅವ್ರೇನು ಅಂದ್ಕೊಂಡಿರ್ತಾರೆ ಕೆಲವೊಂದಕ್ಕೆ ಪಕ್ಕಾ ಆನ್ಸರ್ ಸಿಗುತ್ತೆ ಅನಿಸುತ್ತೆ.
ಹ್ಞೂ
ಯಾಕಂದರೆ ಬದುಕಲ್ಲಿ ಏರಿಳಿತಗಳು ಇದ್ದೇ ಇರುತ್ತೆ ಕೆಲವೊಂದು. ಅದೇ ಹೇಳಿದ್ನಲ್ಲ ಅವಾಗ ಒಂದು ಎಕ್ಸಾಂಪಲ್ ಹೇಳಿದ್ನಲ್ಲ, ಈ ಥರ ಲೈನ್ಸ್ ಇದೆ, ಒಂದು ಸಂಪೂರ್ಣವಾಗಿ ಒಂದು ಊರಲ್ಲಿ ನಡೆಯುವಂಥ ಸ್ಟೋರಿ.
ಹ್ಞೂ ಹ್ಞೂ
ಇವಾಗ ನೋಡಿ ನಮ್ಮ ಟ್ರೇಲರ್ಲೇ ಇದೆ, ಹೆಣ್ಣು ಹೊನ್ನು ಮಣ್ಣು ಇದರಿಂದ ಹೋದರೆ ಏನಾಗುತ್ತೆ ಅಂತ ನಿಧಿ ಮೇಲೆ ಇರುವಂಥ ಸ್ಟೋರಿ.
ಹ್ಞೂ
ಅಂದರೆ ಇದೊಂದು ಪಾರ್ಟ್ ನಿಧಿಯಿಂದ ಈ ಟ್ರೇಲರ್ಲೇ ಇದೆ.
ಹ್ಞೂ
ಇವಾಗ ಎಷ್ಟೋ ಜನ ನಿಧಿಯಿಂದ ಇದು ಮಾಡ್ಕೊಂಡಿದ್ದಾರೆ ಅದರಿಂದ.
ಮಣ್ಣಿಗೋಸ್ಕರ ಹೊಡೆದಾಡ್ತಿರ್ತಾರೆ ಹಳ್ಳಿಯಲ್ಲಿ. ಹಾಂ
ಆ ಥರದಕ್ಕೆ ಕೃಷ್ಣ ಕೃಷ್ಣ ಬಂದರೆ ಅದನ್ನ ಹೇಗೆ ಮಾಡ್ತಾನೆ, ಅದನ್ನ ಹೇಗೆ ಅವ್ರಿಗೆ ಇದು ಮಾಡ್ತಾನೆ ಅನ್ನೋದು, ಆ ಥರದ್ದೆಲ್ಲ ತುಂಬ ಅಂಶಗಳು ನಮ್ಮ ಚಿತ್ರದಲ್ಲಿದೆ. ಅವ್ರು ತುಂಬ ತಗೊಂಡೋಗ್ತಾರೆ ಈ ಚಿತ್ರ ಬಂದರೆ, ಈ ಚಿತ್ರ ನೋಡೋಕೆ ಬಂದರೆ.
ಹ್ಞೂ ಸರಿ ಸರ್, ಆಯಿತು, thank you, thanks.
Thank you.